ಆ ಶರಣ ಸಾಹಿತ್ಯದಲ್ಲಿದ್ದಂತ ಗುರುಘನತೆಯ ಬಗ್ಗೆ, ಗುರುಮಹಿಮೆಯ ಬಗ್ಗೆ ಮಾತಾಡಬೇಕು ಅಂತೇಳಿ ನನಗಾದ್ರೂ ಕೂಡ ಅನ್ನಿಸ್ತು ಬಂಧುಗಳೇ. ನಾವ್ಯಾರು ಕೂಡ ಬ್ರಹ್ಮ ವಿಷ್ಣು ಮಹೇಶ್ವರನ್ ನೋಡಿಲ್ಲ. ಆಗ ಮೂರು ಶಕ್ತಿಗಳ ಸಂಗಮ ಶಕ್ತಿ ನಮ್ಮ ಎದುರಿಗೆ ಏನಾದ್ರೂ ಇದ್ರೆ ಅದು ನಡೆದಾಡ್ತಕ್ಕಂಥ ನುಡಿದಾಡ್ತಕ್ಕಂಥ ನಮ್ಮ ಗುರುಗಳು ಅಂತಕ್ಕಂಥದ್ದು ಅಂತೇಳಿ. ನಮ್ಮ ತಂದೆ ಗುರು ಒಂದು ಅಂತರ ಉಂಟು, ತಂದೆ ತೋರುವನು ಗುರುವ, ಗುರು ತೋರುವನು ಸತ್ಪದವ ಅಂತೇಳಿ ಸರ್ವಜ್ಞ ಅಂತೇಳಿ ಮಾತಾಡ್ತಾನೆ. ಪ್ರಾಯಶಃ ಸಹಜವಾದಂತ ಸರಿದಾರಿಯಲ್ಲಿ ಈ ಸಮಾಜ ಸಾಗಬೇಕು ಅಂದ್ರೆ ಆ ಮುಖೇನ ಸರಿದಾರಿಯಲ್ಲೇ ಒಂದು ನಾಡನ್ನು ಕಟ್ಟಬೇಕು ಅಂತಕ್ಕಂಥ ನಿಟ್ಟಲ್ಲಿ ಈ ಗುರುವಿನ ಪ್ರೇರಣೆ ಎಷ್ಟು ಅಮೂಲ್ಯ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನ ಎಲ್ಲ ವಚನದಲ್ಲೂ ಕೂಡ ನಮ್ಮ ವಚನಕಾರರನ್ನ ಪ್ರಸ್ತಾಪ ಮಾಡ್ತಾರೆ. ನಮ್ಮ ಅದ್ಭುತವಾದಂತಹ ಆ ದೈವದತ್ತವಾದಂತಹ ಈ ಬದುಕಿದೆಯಲ್ಲ, ಅದು ಮುಗ್ಗರಿಸಬಾರದು ಅಂದ್ರೆ, ಅದು ಪ್ರಪಾತ ಬೀಳಬಾರದು ಅಂದ್ರೆ, ಅದು ಕೆಸರಿನ ಹೋಗಬಾರದು ಅಂದ್ರೆ, ಅದು ಹೆಸರಿನ ಶಿಖರಕ್ಕೆ ನಮ್ಮನ್ನು ಏರಿಸಬೇಕು ಅಂದ್ರೆ ನಮಗಿರ್ತಕ್ಕಂಥ ಏಕಮಾತ್ರ ಆಸರೆ ಅಂದ್ರೆ ಅದು ಗುರುವಾಣಿ ಅಂತೇಳಿ. ಶರಣು ಶರಣಾರ್ಥಿ ವೀಕ್ಷಕ ಬಂಧುಗಳೇ, ನಿರಂತರವಾಗಿ ಸಾಗ್ತಾ ಇದೆ ಈ ನಮ್ಮ ಬಸವ ಸಂದೇಶದ ಉಪನ್ಯಾಸ ಮಾಲಿಕೆ ಅಂತಕ್ಕಂಥದ್ದು. ತಾವು ಕೂಡ ಅಷ್ಟೇ ಖುಷಿಯಿಂದ ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಬರೀ ಸಂತೋಷ. ಯಾವ ವಿಚಾರಗಳ ಬಗ್ಗೆ ವಚನ ಸಾಹಿತ್ಯ ಅಂತಕ್ಕಂಥದ್ದು ಬಹುದೊಡ್ಡದಾದಂಥ ಪ್ರಸ್ತುತ ದಿನಮಾನಕ್ಕೆ ಅನ್ವಯ ಆಗ್ತಕ್ಕಂಥ ಸಂಗತಿಗಳನ್ನ ಉಲ್ಲೇಖ ಮಾಡಿದೆ ಅಂತಕ್ಕಂಥದ್ದು ಇದೆಯಲ್ಲ, ಖಚಿತವಾಗಿ ಪ್ರಾಯಶಃ ಅಂತ ಉದಾತ್ತವಾದಂಥ ಪರಂಪರೆಗೆಲ್ಲ ನಾವು ವಾರಸ್ದಾರು ಅಂತಕ್ಕಂಥದ್ದೇ ಇಂಥ ಸಂದರ್ಭದಲ್ಲಿ ತುಂಬಾ ಖುಷಿ ಕೊಡ್ತಕ್ಕಂಥ ಸಂಗತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ನೆನಪು ಮಾಡಿಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮೊನ್ನೆ ಅಷ್ಟೇ ಬುದ್ಧ ಪೌರ್ಣಿಮೆಯನ್ನು ಆಚರಣೆ ಮಾಡಿದ್ದೀವಿ. ಆ ದಿನನಿತ್ಯ ನಮಗೆ ಪ್ರಾಯಶಃ ಸರಿದಾರಿಯಲ್ಲಿ ನಡಿಲಿಕ್ಕೆ ಬಹುದೊಡ್ಡದಾದಂಥ ಪ್ರೇರಣೆ ಆಗಿರ್ತಕ್ಕಂಥ ಗುರು ಅಂತ ಏನ್ ಹೇಳ್ತೀವಿ, ಆ ಗುರುವಿನ ಬಗ್ಗೆ, ಗುರುಮಹಿಮೆಯ ಬಗ್ಗೆ ವಚನಕಾರರು, ವಚನ ಸಾಹಿತ್ಯ, ಶರಣ ಸಾಹಿತ್ಯ ಇದ್ದಂತ ಬಹುದೊಡ್ಡದಾದಂತ ಒಂದು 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 ಒಳನೋಟ ಅಂತಕ್ಕಂಥದ್ದು ಇದೆಯಲ್ಲ, ಅದು ಈ ಸಂದರ್ಭದಲ್ಲಿ ತಮ್ಮ ಜೊತೆ ಹಂಚಿಕೊಳ್ಬೇಕು ಅಂತಕ್ಕಂಥ ಸದಾಶಯದಿಂದ ಆ ಶರಣ ಸಾಹಿತ್ಯದಲ್ಲಿದ್ದಂತ ಆ ಗುರುಘನತೆಯ ಬಗ್ಗೆ, ಗುರುಮಹಿಮೆಯ ಬಗ್ಗೆ ಮಾತನಾಡಬೇಕು ಅಂತೇಳಿ ನನಗಾದ್ರೂ ಕೂಡ ಅನ್ನಿಸ್ತು ಬಂಧುಗಳೇ. ವಾಸ್ತವವಾಗಿ ನೆಲ ಅಂತಕ್ಕಂಥದ್ದು ತುಂಬಾ ಅದ್ಭುತವಾದಂತ, ನೀವು ಅದನ್ನ ಸನಾತನ ಪುರಾತನ ಏನ್ ಕರೆದ್ರು ಸಮೇತ ಈ ಭವ್ಯವಾದಂತ ನೆಲದಲ್ಲಿ ಜಗತ್ತಿನಲ್ಲಿ ಬೇರೆ ಯಾರು ಗೊತ್ತಿಲ್ಲ. ಆ ಋಷಿ ಸೂಕ್ತಿ ಅಂತಕ್ಕಂಥದ್ದು ಇದೆಯಲ್ಲ, ಗುರುವಿನ ಬಗ್ಗೆ ಬಹುದೊಡ್ಡದಾದಂತ ಮಾತಾಡಲಿದೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ. ನಾವ್ಯಾರು ಕೂಡ ಬ್ರಹ್ಮ ವಿಷ್ಣು ಮಹೇಶ್ವರನ್ ನೋಡಿಲ್ಲ. ಆಗ ಮೂರು ಶಕ್ತಿಗಳ ಸಂಗಮ ಶಕ್ತಿ ನಮ್ಮ ಎದುರಿಗೆ ಏನಾದ್ರೂ ಇದ್ರೆ ಅದು ನಡೆದಾಡ್ತಕ್ಕಂಥ ನುಡಿದಾಡ್ತಕ್ಕಂಥ ನಮ್ಮ ಗುರುಗಳು ಅಂತಕ್ಕಂಥದ್ದು ಅಂತೇಳಿ. ನಮಗೆ ಬೋಧನೆ ಮಾಡ್ತಕ್ಕಂಥ ಆ ಗುರುಶಕ್ತಿ ಅಂತಕ್ಕಂಥದ್ದು, ಆ ಬೋಧನೆ ಮಾಡ್ತಕ್ಕಂಥ ಆ ಮಹಾಮಹಿಮರು ಅಂತಕ್ಕಂಥದ್ದನ್ನ ನಮ್ಮ ಈ ಋಷಿ ಸೂಕ್ತಿ ಅಂತಕ್ಕಂಥದ್ದು, ಸುಭಾಷಿತ ಅಂತಕ್ಕಂಥದ್ದು ಸಾರಿದೆ ಅಂತೆ. ನಿಜ, ನಮ್ಮ ಒಳಗಡೆ ಇರ್ತಕ್ಕಂಥ ಅಜ್ಞಾನವನ್ನ, ಅಂಧಕಾರವನ್ನ, ಪ್ರಾಯಶಃ ಅನೀತಿ ಅಂತಕ್ಕಂಥ ಎಲ್ಲವನ್ನೂ ಕೂಡ ಕಳಿತಕ್ಕಂಥ ಒಂದು ರೀತಿ ಲಯಕರ್ತ ಶಿವನ ಕೆಲಸವನ್ನ, ಹಾಗೆ ಅದ್ರ ಜೊತೆಗೆ ನಮ್ಮ ಒಳಗಡೆ ಜ್ಞಾನ ಅಂತಕ್ಕಂಥ, ಸತ್ಯ ಅಂತಕ್ಕಂಥ, ನ್ಯಾಯ ಅಂತಕ್ಕಂಥ ಅದ್ಭುತವಾದಂಥ ಬೆಳೆಯನ್ನು ಬೆಳೀತಕ್ಕಂಥ, ಮೌಲಿಕವಾದಂಥ ಬೆಳೆ ಬೆಳೀತಕ್ಕಂಥ ಆ ಸೃಷ್ಟಿಕರ್ತ ಬ್ರಹ್ಮನ ಕೆಲಸವನ್ನು ಮಾಡ್ತಾ, ಇವೆರಡೇ ಸಾಧಕ ಬಾಧಕಗಳನ್ನು ಯೋಚನೆ ಮಾಡ್ತಾ ಸ್ಥಿತಿಕರ್ತ ವಿಷ್ಣುವಿನ ಕೆಲಸವನ್ನು ಮಾಡ್ತಕ್ಕಂಥ ಆ ತ್ರಿಮೂರ್ತಿ ಶಕ್ತಿಗಳ ಸಂಗಮ ಶಕ್ತಿ ನಮ್ಮ ಗುರು ಅಂತಕ್ಕಂಥದ್ದನ್ನ ಯಾವ ನಮ್ಮ ಪುರಾತನವಾದಂತ ಋಷಿ ಸೂಕ್ತಿ ಹೇಳುತ್ತೆ. ಪ್ರಾಯಶಃ ಅದನ್ನೇ ಜನಪದರು ಕೂಡ ಈ ಮಾತನ್ನು ಹೇಳ್ತಾರೆ, ಹರಮುನಿದರು ಗುರು ಕಾಯುವನ್ ಅಂತೇಳಿ. ಪ್ರಾಯಶಃ ಗುರುವಿನ ಬಗ್ಗೆ ಅಂತ ಅಪಾರವಾದಂತ ಗುರುಮಯ ಬಗ್ಗೆ ನಂಬಿಕೆ ಇಟ್ಟಿರ್ತಕ್ಕಂಥ ನೆಲ ನಮ್ಮದು ಅಂತೇಳಿ.
ನಿಮ್ಗೆ ಆಶ್ಚರ್ಯ ಆಗುತ್ತೆ, ಪ್ರಾಯಶಃ 15ನೇ ಶತಮಾನದಲ್ಲಿ ಬಂದಂತ ವಚನಕಾರ ಸರ್ವಜ್ಞ ಕೂಡ ಈ ಗುರುವಿನ ಬಗ್ಗೆ ಒಂದು ಅದ್ಭುತವಾದಂತ ವ್ಯಾಖ್ಯಾನ ಕೊಡ್ತಾನೆ. ಬಂಧುಗಳಾದವರು ಬಂದುಂಡು ಹೋಗುವವರು ಬಂಧನವ ಕಳೆವ ಲರಿಯರು, ಗುರುವತ ಬಂಧನವ ಕಳೆವ ಸರ್ವಜ್ಞ ಅಂತಾರೆ. ದಿನನಿತ್ಯದ ಜಂಜಡದಲ್ಲಿ ಬಳಲಿ ಬೆಂಡಾಗಿ ಬೇಸತ್ತಂತ ಈ ಜೀವಕ್ಕೆ ಸ್ಫೂರ್ತಿಯನ್ನು ತುಂಬಬಲ್ಲಂತ ಮಾತ್ರವಾದಂತ ಶಕ್ತಿ ಆ ಗುರುವಿನ ಅಣಿಮುತ್ತುಗಳಿಗಿರುತ್ತೆ, ಗುರುವಿನ ಬೋಧನೆಗಿರುತ್ತೆ, ಗುರುವಿನ ಗುರುವಾಣಿಗಿರುತ್ತೆ ಅಂತಕ್ಕಂಥ ಸತ್ಯವನ್ನ 500-600 ವರ್ಷಗಳಿಂದ ಪ್ರತಿಪಾದನೆ ಮಾಡಿರ್ತಾನೆ ಸರ್ವಜ್ಞ ಅಂತಕ್ಕಂಥ ವಚನಕಾರ ಅಂತೇಳಿ. ಪ್ರಾಯಶಃ ಅವನು ಕೂಡ ಮುಂದುವರ ಅನೇಕ ವಚನಗಳಿಂದ ಪ್ರಸ್ತಾಪ ಮಾಡ್ತಾನೆ ಅವನ ಸರ್ವಜ್ಞನ ತ್ರಿಪದಿಗಳಲ್ಲಿ. ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಗುರುವ, ಗುರುವು ತೋರುವನು ಸತ್ಪಥವ ಅಂತೇಳಿ ಸರ್ವಜ್ಞ ಅಂತೇಳಿ ಒಂದು ಮಾತು ಹೇಳ್ತಾನೆ. ಪ್ರಾಯಶಃ ಈ ತಂದೆಗೂ ಗುರುವಿಗೂ ವ್ಯತ್ಯಾಸ ಅಂದ್ರೆ ತಂದೆ ಒಂದು ಗುರುವನ್ನು ತೋರ್ತಾನೆ ಅಷ್ಟೇ, ನೋಡಪ್ಪ ನನ್ನ ಹತ್ರ ಹೋಗು, ನನ್ನ ಹತ್ರ ಕಲಿ ಅಂತೇಳಿ. ಆದ್ರೆ ಗುರು ನಿಜವಾದ ಎತ್ತರಕ್ಕೆ ನಮ್ಮನ್ನು ಕೊಂಡೊಯ್ತಾನೆ ಅಂತಕ್ಕಂಥ ಬಹುದೊಡ್ಡದಾದಂಥ ಸತ್ಯವನ್ನು ಸರ್ವಜ್ಞ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಯಶಃ ನಾವು ಹೇಳಿ ಕೇಳಿ ಇವತ್ತು ಆ ಬಸವ ಪ್ರವಚನ ಮಾಲಿಕೆಯಲ್ಲಿ ಬಸವ ಜಯಂತಿಯ ನಿಮಿತ್ತ ಆಗ್ತಾ ಇರ್ತಕ್ಕಂಥ ಇಂಥ ಒಂದು ಉಪನ್ಯಾಸ ಮಾಲಿಕೆಯಲ್ಲಿ ವಚನಕಾರ ಗುರುವಿನ ಬಗ್ಗೆ ಪ್ರಸ್ತಾಪ ಮಾಡಿರ್ತಕ್ಕಂಥ ಅನೇಕ ಅಂಶಗಳನ್ನ ನಾವು ಇವತ್ತು ತಮ್ಮ ಜೊತೆ ಹಂಚಿಕೊಳ್ಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಅನೇಕ ಅಂಶಗಳು ನಮಗೆ ಬೆಳಕಿಗೆ ಬಂದು ಪ್ರಾಯಶಃ ಅಕ್ಕಮಹಾದೇವಿ ಕೂಡ ತನ್ನ ವಚನದಲ್ಲಿ ಮೊದಲನೇ ಸಾಲಲ್ಲಿ ಇದನ್ನು ಪ್ರಸ್ತಾಪ ಮಾಡ್ತಾಳೆ. ನರಜನ್ಮವ ತೊಡೆದು ಹರಜನ್ಮವ ಕರುಣಿಸಿದ ಗುರುವೇ ನಮೋ ನಮಃ ಅಂತಾಳೆ. ಪ್ರಾಯಶಃ ಈ ನರ ಹರನಾಗ್ತಕ್ಕಂಥ ಪ್ರಕ್ರಿಯೆಯಲ್ಲಿ, ಈ ಜೀವ ಶಿವನಾಗ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಬಹುದೊಡ್ಡದಾದಂಥ ಬದಲಾವಣೆಗೆ ಪ್ರೇರಕ ಶಕ್ತಿಯಾಗಿರ್ತಕ್ಕಂಥ ಗುರುವೇ ನಿನ್ನ ಪಾದಕ್ಕೆ ನಮೋ ನಮಃ ಅಂತಕ್ಕಂಥ ಮಾತನ್ನು ಹೇಳೋ ಮುಖೇನ ಇಡೀ ಆ ಗುರುವೃಂದಕ್ಕೆ ಶಿರಬಾಗ್ತಕ್ಕಂಥ ಶರಣಾಗತಿ ಆಗ್ತಕ್ಕಂಥ ಬಹುದೊಡ್ಡದಾದಂಥ ಒಂದು ವಚನದ ಸಾಲನ್ನು ಕೂಡ ನಾವು ಅಕ್ಕಮಹಾದೇವಿ ವಚನದಲ್ಲಿ ನೋಡ್ತೇವೆ ಅಂತಕ್ಕಂಥದ್ದು. ಪ್ರಾಯಶಃ ಇನ್ನೂ ಒಂದು ವಿಶೇಷ ಅಂದ್ರೆ ಪ್ರಾಯಶಃ ಬಸವಣ್ಣವರು ಕೂಡ ಈ ಗುರು ಮಹಿಮೆ ಬಗ್ಗೆ ಅಪಾರವಾದಂತ ಮಾತನಾಡಿದ್ದಾರೆ ಅಂತೇಳಿ. ಈ ಲೋಕಾನುಭವದ ನಿದರ್ಶನಗಳನ್ನ ಉದಾಹರಣೆ ಕೊಡ್ತಾ ಕೊಡ್ತಾ ಅವರೊಂದು ಮಾತು ಹೇಳ್ತಾರೆ. ಮಡಕೆಯ ಮಾಡುವರೆ ಮಣ್ಣೇ ಮೊದಲು, ತೊಡುಗೆಯ ಮಾಡುವರೆ ಹೊನ್ನೇ ಮೊದಲು, ಶಿವಪಥವನ್ನು ಅರಿಯೋಡೆ ಗುರುವೇ ಮೊದಲು ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅಂತೇಳಿ. ಪ್ರಾಯಶಃ ನಾವೇನು ಶಿವಪಥ ಅಂದ್ರೆ ಪ್ರಾಯಶಃ ಮೋಕ್ಷಕ್ಕೆ, ಮುಕ್ತಿಗೆ, ಬಿಡುಗಡೆಗೆ, ಪ್ರಾಯಶಃ ಮಹದಾನಂದ ಅಂತ ಏನ್ ಹೇಳ್ತೀವಿ, ಆ ಉಚ್ಚಾಯವಾದಂತ ಸುಖದ ಸ್ಥಿತಿ ಅಂತ ಏನ್ ಹೇಳ್ತೀವಿ, ಪ್ರಾಯಶಃ ಭಗವಂತ ಸಾನ್ನಿಧ್ಯ, ಭಗವಂತ ಸಾಮೀಪ್ಯ ಬೇಕು ಅಂದ್ರೆ ನಮ್ಗೆ ಯಾವ್ದಪ್ಪ ಅಂದ್ರೆ ಗುರುಪಥ ಅಂತೇಳಿ. ಪ್ರಾಯಶಃ ನಿಮ್ಗೆ ಗೊತ್ತಿದೆ, ಮಡಿಕೆ ಮಾಡ್ಬೇಕಾದ್ರೆ ಯಾವ ರೂಪ ಮಡಿಕೆ ಮಾಡಿದ್ರು ಕೂಡ ಅದಕ್ಕೆ ಮೂಲ ಯಾವ್ದಪ್ಪ ಅಂದ್ರೆ ಮಣ್ಣೇ ಮೊದಲು ಅಂತೇಳಿ. ಮಣ್ಣಿಲ್ದೆ ಮಡಿಕೆ ಆಗಲ್ಲ. ಹಾಗೆ ಪ್ರಾಯಶಃ ತೊಡುಗೆ ಅಂದ್ರೆ ನೀವು ಏನೇ ಮಾಡಿ, ನೆಕ್ಲೆಸ್ ಮಾಡಿ, ಬ್ರಾಸ್ಲೆಟ್ ಮಾಡಿ, ಏನೇ ಉಂಗುರ ಮಾಡಿ, ಅಥವಾ ಏನ್ ಮಾಡಿದ್ರು ಕೂಡ ಅದಕ್ಕೆ ಹೊನ್ನೇ ಮೊದಲು, ಬಂಗಾರ ಮೊದಲು ಅಂತೇಳಿ. ಹಾಗೆ ಶಿವಪಥವ ನರಿಯೋಡೆ ಗುರುಪಥವೇ ಮೊದಲು ಅಂತೇಳಿ. ಆ ಶಿವಜ್ಞಾನದ ಕಡೆ ಹೋಗ್ಬೇಕು ಅಂದ್ರೆ, ಪ್ರಾಯಶಃ ಶಿವಚಿಂತೆ ಕಡೆ ನಾವು ಸಾಗಬೇಕು ಅಂದ್ರೆ ನಮ್ಗಿರ್ತಕ್ಕಂಥ ಏಕಮಾತ್ರ ಆಸರೆ ಯಾವ್ದಪ್ಪ ಅಂದ್ರೆ ಆ ಗುರು ಅಂತಕ್ಕಂಥ ಗುರುಪಥವನ್ನು ಹೇಳ್ತಾ ಹೇಳ್ತಾ ಕಡೆಯವರು ಹೇಳ್ತಾರೆ, ಕೂಡಲ ಸಂಗಮ ದೇವನ ಅರಿವುಡೆ ನಮ್ಮ ಶರಣರ ಅನುಭವ ಇದೆಯಲ್ಲ ಆ ಸಂಘವೇ ಮೊದಲು ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅಂತೇಳಿ. ಪ್ರಾಯಶಃ ಈ ರೀತಿ ಪ್ರಾಯಶಃ ಎಲ್ಲ ಕಾರ್ಯಕ್ಕೂ ಕೂಡ ಕೈಂಕರ್ಯಕ್ಕೂ ಕೂಡ ಬಹುದೊಡ್ಡದಾದಂಥ ಪ್ರೇರಕ ಶಕ್ತಿ ಗುರು ಅಂತಕ್ಕಂಥದ್ದನ್ನು 12ನೇ ಶತಮಾನದಲ್ಲಿ ಹೇರಳವಾಗಿ ವಿಪುಲವಾಗಿ ವಚನಕಾರರು ಬಳಸಿದ್ದಾರೆ, ಹಾಗೆ ನಂಬಿದ್ದಾರೆ ಅಂತೇಳಿ. ಅವರು ನಂಬಿದಂತ ಆ ಸತ್ಯವನ್ನೇ ವಚನದ ರೂಪೇಣ ನಮಗೆ ತೆರೆದಿಡ್ತಾರೆ. ಒಂದು ಅದ್ಭುತವಾದ ಮಾತು ಹೇಳ್ತಾರೆ. ನಾವು ಇವತ್ತಿನ ಶತಮಾನದಲ್ಲಿ, ಇವತ್ತಿನ ದಿನಮಾನದಲ್ಲಿ ಬಳಕೆಯಲ್ಲಿರ್ತಕ್ಕಂಥ ಅವು ಶಬ್ದಗಳು ಅಂತೇಳಿ. ನಾವು ಸಾಮಾನ್ಯವಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ಎರಡು ತರ ಇದ್ದಾರೆ ಅಂತೇಳಿ. ಯಾರ್ಯಾರು ಒಂದು ಫಿಸಿಷಿಯನ್ ಅಂತೀವಿ, ಒಬ್ಬ ಸರ್ಜನ್ ಶಸ್ತ್ರವೈದ್ಯನ ನೋಡ್ತೀವಿ, ಸರ್ಜನ್ ಮಾಡೋರು ಅಂತೇಳಿ. ಬಟ್ ಈ ಶಬ್ದದ ಬಳಕೆ 12ನೇ ಶತಮಾನದಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ, ಬಸವಣ್ಣವ್ರು ಹೇಳ್ತಾರೆ ಗುರುಪದೇಶ ಮಂತ್ರವೈದ್ಯ ಅಂತೇಳಿ. ಅದೊಂದು ಫಿಸಿಷಿಯನ್ ಇದ್ದಂಗೆ ಅಂತೇಳಿ ಗುರುವಿನ ಉಪದೇಶ. ಹಾಗೆ ಜಂಗಮೋಪದೇಶ ಅಂತಕ್ಕಂಥದ್ದು ಶಸ್ತ್ರವೈದ್ಯ ಅಂತೇಳಿ. ನಾವು ಯಾವ ಸರ್ಜನ್ ನಮ್ಮ ಒಳಗಡೆ ಇರ್ತಕ್ಕಂಥ ಕೆಟ್ಟ ಗೆಡ್ಡೆಯನ್ನ ನಿರ್ನಾಮ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಜಂಗಮ ಪರಂಪರೆ ಅಂತಕ್ಕಂಥದ್ದು ನಮಗೆ ಮಾಡಬೇಕು ಅಂತೇಳಿ. ಅವ್ರ ಅರಿವನ್ನು ಹೊತ್ತವರು ಅಂತೇಳಿ, ದಿನನಿತ್ಯ ಸಮಾಜದಲ್ಲಿ ಒಡನಾಟದಲ್ಲಿ ಬದುಕ್ತಾ ಇರ್ತಕ್ಕಂಥ ಜೀವಿಗಳವರು ಅಂತೇಳಿ. ಆ ಮುಖೇನ ಅವ್ರ ಆ ಸೇವೆಯನ್ನು ಮಾಡ್ತಾ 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 ನಮ್ಮ ಒಳಗಡೆ ಇರ್ತಕ್ಕಂಥ ಕೆಟ್ಟದ್ದನ್ನ ಆಪರೇಷನ್ ಮಾಡಿ ತೆಗೆದಂಗೆ ತೆಗಿಬೇಕು ಅಂತಕ್ಕಂಥ ಹೊಣೆಗಾರಿಕೆ ಇದೆಯಲ್ಲ, ಅದನ್ನ ಜಂಗಮರು ಮಾಡ್ತಾರೆ. ಆದ್ರೆ ಗುರುಪದೇಶ ಮಂತ್ರ ವೈದ್ಯ ಅಂತಾರೆ. ಗುರುಗಳು ಅಂತಕ್ಕಂಥವ್ರು ತಮ್ಮ ಅಣಿಮುತ್ತುಗಳಿಂದ, ತಮ್ಮ ನಲ್ನುಡಿಗಳಿಂದ, ತಮ್ಮ ಅದ್ಭುತವಾದಂತಹ ಮಾರ್ಗದರ್ಶನದ ಮುಖೇನ ಈ ರೋಗನೆಲ್ಲ ನಿರ್ನಾಮ ಮಾಡ್ತಾರೆ. ಕಡೆಗವ್ರು ಹೇಳ್ತಾರೆ, ಭವರೋಗದ ಪರಿವ ಕಳೆವ ಪರಿಯ ನೋಡ ಅಂತೇಳಿ. ಈ ಭವರೋಗದ ಪರಿ ದ್ವೇಷನ ಕಳೀತಾರೆ ಅಂದ್ರೆ ನಮ್ಮ ಕೂಡಲ ಸಂಗಮ ಶರಣರು ಹೆಂಗಪ್ಪ ಅಂದ್ರೆ, ಅವ್ರದ್ದು ಈ ಅನುಭವ ಹೆಂಗಪ್ಪ ಅಂದ್ರೆ ಮಡಿವಾಳನ ಕಾಯಕದಂತೆ ಅಂತೇಳಿ. ಮಡಿವಾಳ ಇನ್ the sense ನಾವೇ ಎಲ್ಲರೂ ಕೂಡ ಯಾರ್ಯಾರು ನಾವು ಬಟ್ಟೆ ತೊಳ್ಕೊಂತೀವಿ, ಯಾರ್ಯಾರು ನಾವು ಶುದ್ಧಿ ಮಾಡ್ತೀವಿ, ಅದನ್ನ ಕಾಯಕ ಅಂತಿಲ್ಲ. ಪ್ರಾಯಶಃ ನಮ್ದು ಹೆಂಗಿದೆ ಅಂದ್ರೆ ಈ ತಪ್ಪನ್ನ ನಿರ್ನಾಮ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಪ್ರಾಯಶಃ ಸಹಜವಾದಂತ ಸರಿದಾರಿಯಲ್ಲಿ ಈ ಸಮಾಜ ಸಾಗಬೇಕು ಅಂದ್ರೆ ಆ ಮುಖೇನ ಸರಿದಾರಿಯಲ್ಲೇ ಒಂದು ನಾಡನ್ನು ಕಟ್ಟಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಗುರುವಿನ ಪ್ರೇರಣೆ ಎಷ್ಟು ಅಮೂಲ್ಯ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನ ಎಲ್ಲ ವಚನದಲ್ಲೂ ಕೂಡ ನಮ್ಮ ವಚನಕಾರರನ್ನ ಪ್ರಸ್ತಾಪ ಮಾಡ್ತಾರೆ. ಪ್ರಾಯಶಃ ಪ್ರಾರಂಭದಲ್ಲೇ ನಾನು ಹೇಳಿದ್ದೆ, ಇಂಥ ಅದ್ಭುತವಾದಂತ ಗುರುಸ್ಥಾನಕ್ಕೆ ಅರ್ಹರಾಗ್ತಕ್ಕಂಥ ಮಹತ್ತರವಾದಂಥ ಶಕ್ತಿ ನಮ್ಮ ಬಸವಣ್ಣವ್ರಿಗೂ ಇದೆ ಅಂತಕ್ಕಂಥದ್ದನ್ನ ನಮ್ಮ ಚಿನ್ಮಯ ಜ್ಞಾನಿ ಅಲ್ಲಮ ಪ್ರಭುಗಳು ಕೂಡ ಒಪ್ತಾರೆ ಅಂತೇಳಿ. ಶಿವ ಗುರುವೆಂದು ಬಲ್ಲಾತನ ಗುರು, ಲಿಂಗ ಗುರುವೆಂದು ಬಲ್ಲಾತನ ಗುರು, ಶಿವ ಜಂಗಮವೆಂದು ಬಲ್ಲಾತನ ಗುರು, ಶಿವ ಪಾದೋದಕವೆಂದು ಬಲ್ಲಾತನ ಗುರು, ಶಿವ ಪ್ರಸಾದವೆಂದು ಬಲ್ಲಾತನ ಗುರು ಹೇಳ್ತಾ ಹೇಳ್ತಾ ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದು ಹರಿತ ಮಹಾಮಹಿಮ ಸಂಗನ ಬಸವಣ್ಣ ಎನಗೆಯೂ ಗುರು ನಿಮಗೆಯೂ ಗುರು ಜಗದೆಲ್ಲಕ್ಕೆಯೂ ಗುರು ಕಣ ಗುಹೇಶ್ವರ ಅಂತಕ್ಕಂಥ ಮಾತನ್ನ ಪ್ರಾಯಶಃ ನಮ್ಮ ಯುವ ಜ್ಞಾನಿ, ಅದ್ಭುತವಾದಂಥ ಜ್ಞಾನಿ, ಅನುಭವ ಮಂಟಪದ ಶೂನ್ಯ ಸಿಂಹ ಅಧಿಪತಿಗಳು ಬಸವಣ್ಣವರಿಗೆ ಈ ಗುರುಬೋಧನೆಯನ್ನು ಮಾಡುವ ಮುಖೇನ ಆ ಗುರುವಿನ ಮಹಿಮೆಯನ್ನ, ಆ ಗುರುವಿನ ಅದ್ಭುತವಾದಂತ ಎಂತ ಒಂದು ಸ್ಥಾನವನ್ನ ಕರುಣಿಸಿದರೆ ಅಂತಕ್ಕಂಥದ್ದನ್ನ ಗ್ರಹಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಜ ನಮ್ಮೆಲ್ಲರ ಸರಿಯಾದಂತ ಹೆಜ್ಜೆಯೇ ಗುರು ಬೇಕು ಅಂತೇಳಿ ಇದನ್ನ ಹಿಂದೆ ನಮ್ಮ ಕುವೆಂಪುರವರು ಅವ್ರ ಮಾತಲ್ಲಿ ಪ್ರಸ್ತಾಪ ಮಾಡ್ತಾರೆ. ಹೇಗಿದೆಯಪ್ಪ ಇವತ್ತಿನ ಕಾಲ ಅಂದ್ರೆ ಅವರೊಂದು ವಿಷಾದ ವ್ಯಕ್ತಪಡಿಸ್ತಾರೆ. ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು, ಮುನ್ನುಗ್ಗುತ್ತಿತ್ತು ಧೀರರ ದಂಡು ಅಂತೇಳಿ. ಈಗ ಹಿಂದೆ ಗುರುವೂ ಇಲ್ಲ, ಮುಂದೆ ಗುರಿಯೂ ಇಲ್ಲ, ಹಾಗಾಗಿ ಮುಗ್ಗರಿಸುತ್ತದೆ ರಣಹೇಡಿಗಳ ಹಿಂಡು ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅಂತೇಳಿ. ಪ್ರಾಯಶಃ ನಮ್ಮ ಅದ್ಭುತವಾದಂತ ಆ ದೈವದತ್ತವಾದಂತ ಈ ಬದುಕಿದೆಯಲ್ಲ, ಅದು ಮುಗ್ಗರಿಸಬಾರದು ಅಂದ್ರೆ, ಅದು ಪ್ರಪಾತಕ್ಕೆ ಬೀಳಬಾರದು ಅಂದ್ರೆ, ಅದು ಕೆಸರಿನೊಳಗಡೆ ಹೂತು ಹೋಗ್ಬಾರ್ದು ಅಂದ್ರೆ, ಅದು ಹೆಸರಿನ ಶಿಖರಕ್ಕೆ ನಮ್ಮನ್ನು ಏರಿಸ್ಬೇಕು ಅಂದ್ರೆ ನಮಗಿರ್ತಕ್ಕಂಥ ಏಕಮಾತ್ರ ಆಸರೆ ಅಂದ್ರೆ ಅದು ಗುರುವಾಣಿ ಅಂತೇಳಿ, ಅದು ಗುರುಮಹಿಮೆ ಅಂತೇಳಿ. ಪ್ರಾಯಶಃ ಹಾಗಾಗಿ ನಮ್ಮ ಅನೇಕ ಋಷಿ ಸೂಕ್ತಿ ಗುರುವಿನ ಬಗ್ಗೆ ಈ ಮಾತನ್ನು ಹೇಳುತ್ತೆ. ಏಕಾಕ್ಷರ ಪದಾರ್ಥಾರಂ ಯೋ ಗುರುಮುಖ ನಾಭಿ ವಂದಿತೆ ಶ್ವಾನಯೋಗಿ ಶತಂ ಗತ್ವಾ ಚಾಂಡಾಲಾಭಿತಿಷ್ಠ ಜಾಯತೆ ಅಂತೇಳಿ. ಏನ್ ಎಚ್ಚರಿಕೆ ಧ್ವನಿ ಕೇಳ್ತಾರೆ ಅಂದ್ರೆ, ಪ್ರಾಯಶಃ ಒಂದಕ್ಷರ ಕಲಿಸಿದವ್ರನ್ನು ಕೂಡ ಅವ್ರು ಗುರು ಗುರು ಅಂತೇಳಿ ಸದಾಕಾಲ ನೀನು ಸ್ಮರಿಸ್ತಾ ಇದ್ರೆ, ಅವ್ರಿಗೆ ಕೊಡ್ತಕ್ಕಂಥ ಗೌರವದಲ್ಲಿ ಏನಾದ್ರೂ ವಂಚನೆ ಮಾಡಿದ್ರೆ, ಆ ಕೊಡ್ತಕ್ಕಂಥದ್ದು ಕಡಿಮೆ ಮಾಡಿದ್ರೆ ನೀನ್ 200 ಜನ್ಮದಲ್ಲಿ ನಾಯಿ ಆಗ್ಬಿಟ್ಟು ಆಮೇಲೆ ಚಾಂಡಾಲ ಆಗ್ಬಿಡ್ತೀಯ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಆ ಗುರುಮಹಿಮೆಯ ಬಗ್ಗೆ ಈ ನೆಲ ಇಟ್ಟಿರ್ತಕ್ಕಂಥ, ಈ ದೇಶ ಇಟ್ಟಿರ್ತಕ್ಕಂಥ, ಈ ಮಣ್ಣು ಇಟ್ಟಿರ್ತಕ್ಕಂಥ ಅದ್ಭುತವಾದಂಥ ನಂಬಿಕೆಗೆ ಪೂರಕವಾದಂತ ಅದೆಷ್ಟು ವಚನಗಳನ್ನ, ಅದೆಷ್ಟು ಸಾಲಗಳನ್ನ ಗುರುವಿನ ಬಗ್ಗೆ ವಚನಕಾರ ಹೇಳಿದ್ದಾರೆ ಅಂತಕ್ಕಂಥದ್ದು ಇದೆಯಲ್ಲ, ಅದು ನಾವಿವತ್ತು ಗ್ರಹಿಸಬೇಕಾದಂತ ಸತ್ಯ. ವರ್ಣ ಮಾತ್ರ ಕಲಿಸಿದ ತಮ್ಮ ಗುರು ಅಂತೇಳಿ ಪ್ರಾಯಶಃ ಒಂದಕ್ಷರ ಕಲಿಸಿದವರು ಕೂಡ ಗುರು ಅಂತಕ್ಕಂಥದ್ದನ್ನ ಒಪ್ತಕ್ಕಂಥ ಈ ನಮ್ಮ ನೆಲದಲ್ಲಿ ಪ್ರಾಯಶಃ ಎಲ್ಲರೂ ಕೂಡ ಅರಿವೇ ಗುರು ಅಂತಕ್ಕಂಥ ವಿಶೇಷವಾದಂಥ ಪದಪ್ರಯೋಗವನ್ನು ಕೂಡ ವಚನಕಾರರು ಪ್ರಸ್ತಾಪ ಮಾಡ್ತಾರೆ ಅಂತೇಳಿ. ನಮ್ಮ ಹೊರಗಡೆ ಇರ್ತಕ್ಕಂಥ ಆ ತಿಳುವಳಿಕೆ ಇದೆಯಲ್ಲ, ಅವೇರ್ನೆಸ್ ಇದೆಯಲ್ಲ, ಅದು ಜಾಗೃತವಾಗ್ಬಿಟ್ರೆ ಅದು ಜೀವನದ ಪಾಠ ಕಲಿಸುತ್ತೆ ಅಂತೇಳಿ, ಜೀವನಾನುಭವದ ಪಾಠ ಕಲಿಸುತ್ತೆ ಅಂತೇಳಿ. ಅಂತ ಜೀವನಾನುಭವದ ಪಾಠ ಕಲಿಸ್ತಕ್ಕಂಥ ಪ್ರತಿಯೊಂದು ಕೂಡ ಆ ಗುರು ಸ್ಥಾನಕ್ಕೆ ಅರ್ಹರು ಅಂತಕ್ಕಂಥದ್ದೆಲ್ಲ ಅನೇಕ ನಿದರ್ಶನಗಳ ಮುಖೇನ ನಮ್ಮ ಎದುರಿಗೆ ತೆರೆದಿರ್ತಕ್ಕಂಥ ವಿಶೇಷವಾದಂಥ ಸತ್ವಸಹಿತವಾದಂಥ ಸಾಹಿತ್ಯ ಅಂದ್ರೆ ಅದು ವಚನ ಸಾಹಿತ್ಯ, ಅದು ಶರಣ ಸಾಹಿತ್ಯ, ಅದು ಬಸವಾದಿ ಪ್ರಮಥರ ಸಾಹಿತ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಮ್ಮೆದುರಿಗೆ ಪ್ರಸ್ತಾಪ ಮಾಡ್ತಾ, ವಚನ ಸಾಹಿತ್ಯದಲ್ಲಿ ಆ ಗುರುಗಣತೆಯನ್ನ, ಗುರುಮಹಿಮೆಯನ್ನ ಹೇಳಿರ್ತಕ್ಕಂಥ ಎಲ್ಲ ಸಂಗತಿಗಳನ್ನು ಕೂಡ ಅದನ್ನ ಅದರ ರೀತಿ ಮೆಲುಕಾಕ್ತಕ್ಕಂಥದ್ದೇ, ಅದನ್ನ ಸವಿತಕ್ಕಂಥದ್ದೇ ಒಂದು ಸುಖದ, ಒಂದು ಸಂತೋಷದ ಸಂಗತಿ ಅಂತೇಳಿ ನಾವಾದ್ರೂ ಭಾವಿಸ್ತಾ, ಪ್ರಾಯಶಃ ಜಗತ್ತಿನ ಎಲ್ಲ ಗುರುವೃಂದಕ್ಕೂ ಕೂಡ, ಪ್ರಾಯಶಃ ಇಂಥ ಮಹಾಮುನಿಯನ್ನು ಹೊತ್ತಿರ್ತಕ್ಕಂಥ ಎಲ್ಲ ಆ ಗುರುವಿಗೂ ಕೂಡ, ಆ ಗುರುಸ್ಥಾನಕ್ಕೂ ಕೂಡ ಶಿರವಾಗಿ ನಮಿಸ್ತಾ, ಇವತ್ತಿನ ಸಂದರ್ಭದ ಈ ನಮ್ಮ ಗುರುಮಹಿಮೆಯ ಬಗ್ಗೆ ನನ್ನೆರಡು ಅನುಭವಗಳನ್ನ ತಮ್ಮ ಜೊತೆ ಹಂಚ್ಕೊಳ್ತಾ, ಇದರ ಬಗ್ಗೆ ಕೇಳದಂತ ನಿಮಗೆ, ಆ ವೀಕ್ಷಕ ಬಂಧುಗಳಿಗೆ, ಇದನ್ನು ಪ್ರಸ್ತುತ ಪಡಿಸ್ತಾ ಇರ್ತಕ್ಕಂಥ ಈ ನಮ್ಮ ಯೂಟ್ಯೂಬ್ ಚಾನಲ್ ಟುಡೇ ಐಸಿರಿಯ ವಾಹಿನಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ, ಅಭಿವಂದನೆಗಳನ್ನ ಹೇಳುತ್ತಾ ನನ್ನ ಮಾತು ವಿರಾಮ ಆಗ್ತಾ ಇದ್ದೇನೆ.
Isiri Today, voice of democracy.